Hi friends, welcome back to my channel. ಬನ್ನಿ, ಇವತ್ತು ನಾನು ganesha ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನಾವು ಗೌರಿ ಹಬ್ಬನ ಮಾಡೋದಿಲ್ಲ, ನಾವು ಮಾಡೋವಂಥದ್ದು ganesha ಹಬ್ಬ ಮಾತ್ರ. ಸೊ ನಾವು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ನೆಲ ಒರೆಸಿ ಹೊರಗೆಲ್ಲ ಕ್ಲೀನ್ ಮಾಡಿ ಫಸ್ಟ್ ನಾವು ತೋರಣನ ಕಟ್ಕೊಳ್ತೀನಿ. ನಂತರ ನಾವು ಈ ಹಬ್ಬದಲ್ಲಿ ಹೊಸಲು ಪೂಜೆ ಅಂತ ಮಾಡ್ತೀವಿ, ಅಂದರೆ ಬಾಗಿಲು ಪೂಜೆ. ಸ್ವಲ್ಪ ಜನ ಈ ಬಾಗಿಲು ಪೂಜೆನ ಗೌರಿ ಹಬ್ಬದ ದಿನವೇ ಮಾಡ್ತಾರೆ. ಸೊ ನಾವು ಗೌರಿ ಹಬ್ಬನ ಸೆಲೆಬ್ರೇಟೇ ಮಾಡೋದಿಲ್ಲ, ಹಾಗಾಗಿ ನಾನು ಇದನ್ನು ganesha ಹಬ್ಬದ ದಿನವೇ ಮಾಡ್ತೀವಿ. ಫಸ್ಟಿಗೆ ಎಲ್ಲ ಕೆಲಸ ಮಾಡೋ ಮುಂಚೆ ಫಸ್ಟು ಬಾಗಿಲಿನ ಪೂಜೆ ಮಾಡಿ ಆಮೇಲೆ ದೇವ್ರ ಪೂಜೆ ಆಗಲಿ ಅಥವಾ ಅಡುಗೆ ಆಗಲಿ ಸ್ಟಾರ್ಟ್ ಮಾಡಬೇಕು. ಸೊ ನಂತರ ಬಾಗಿಲು ಪೂಜೆ ಆಗಿದ್ದ ಕೂಡಲೇ ನಾನು ಸ್ಟವ್ಗೂ ಅಷ್ಟೇ ಪೂಜೆಯನ್ನು ಮಾಡ್ಕೊಳ್ತೀವಿ. ಪೂಜೆ ಆದಮೇಲೆ ಕೂಡ ಅಡುಗೆ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ನಾವು ಒಲೆನ ಅಗ್ನಿದೇವ ಅಂತ ಪೂಜೆ ಮಾಡ್ತೀವಲ್ಲ, ಹಾಗಾಗಿ ಫಸ್ಟ್ ಅಲ್ಲಿಗೆ ಪೂಜೆ ಸಲ್ಲಿಸಿ ನಂತರ ನಾವು ಅಡುಗೆನ ಸ್ಟಾರ್ಟ್ ಮಾಡಬೇಕು. ಸೊ ಫಸ್ಟ್ ನಾನಿಲ್ಲಿ ಒಬ್ಬಟ್ಟನ್ನ ಮಾಡ್ಕೊಳ್ಳೋಣ ಅಂತೇಳಿ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಯಾಕಂದರೆ ಈಗಿನ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಬ್ಬಟ್ಟನ್ನ ಮಾಡಿದ್ವಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಕಡಲೆಬೇಳೆ ಹಾಗೆ ಒಂದು ಲೋಟದಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಫಸ್ಟು ಕಡಲೆಬೇಳೆನ ಒಂದು 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಕುದಿಬೇಕು. ಅಂದರೆ ಅದೊಂದು 50 to 70% ಬೇಯಬೇಕು. ಅಲ್ಲಿವರೆಗೂ ಅದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ತೊಗರಿಬೇಳೆ ಬೇಗನೆ ಬೆಂದೋಗುತ್ತಲ್ವ, ಹಾಗಾಗಿ ಫಸ್ಟು ಕಡಲೆಬೇಳೆನ ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಬೇಳೆ ಬೇಯೋಕ್ಕೆ ಈಗ ಸಮಯ ಆಗುತ್ತಲ್ವ, ಹಾಗಾಗಿ ಅಷ್ಟರೊಳಗೆ ನಾನು ಮೈದಾ ಹಿಟ್ಟನ್ನ ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಯಾಕಂದರೆ ಮೈದಾ ನೆನೆದಷ್ಟು ಒಬ್ಬಟ್ಟು ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಸೊ ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ಬೇಕಲ್ವ, ಹಾಗಾಗಿ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನೀರು ಮತ್ತು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಇದನ್ನು ಸ್ವಲ್ಪ ಸಾಫ್ಟಾಗಿ ತೆಳುವಾಗಿ ಕಲಿಸ್ಕೋಬೇಕು. ತುಂಬ ನಾವೀಗ ಪೂರಿ ಥರ ಎಲ್ಲ ಕಲಿಸ್ಕೊಂಡ್ರೆ ಒಬ್ಬಟ್ಟು ತುಂಬ ಸಾಫ್ಟಾಗಿ ಬರೋದಿಲ್ಲ, ರಫ್ ಆಗುತ್ತೆ. ಸೊ ಹೀಗೆ ಸಾಫ್ಟಾಗಿ ಕಲಿಸ್ಕೋಬೇಕು. ಹೀಗೆ ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ಎಣ್ಣೆನ ಹಾಕಿ ಮತ್ತೆ ಒಂದೆರಡು ಸಲ ಚೆನ್ನಾಗಿ ನಾದಿ ಒಂದು ಕಪ್ನ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಡಬೇಕು. ಯಾಕಂದರೆ ಒಬ್ಬಟ್ಟು ಬೇಳೆ ಎಲ್ಲ ಬೆಂದು ನಾವು ಗ್ರೈಂಡ್ ಮಾಡ್ಕೊಳ್ಳೋಷ್ಟೆಲ್ಲ ಟೈಮ್ ಆಗುತ್ತೆ. ಅಷ್ಟರೊಳಗೆ ಇದು ಮೈದಾ ಕೂಡ ಚೆನ್ನಾಗಿ ನೆನೆಯುತ್ತೆ. ಕಡಲೆಬೇಳೆ ಎಲ್ಲ ಬೇಯಲಿ, ಅಷ್ಟೊತ್ತಿಗೆ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತೀನಿ. ಸೊ ನಾನಿಲ್ಲಿ 3 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, 2 ಸ್ಮಾಲ್ ಸೈಜ್ ಟೊಮ್ಯಾಟೊ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಶುಂಠಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಫಸ್ಟ್ ನಾವು ಪಲ್ಯಕ್ಕೆ ಇದು ಮಸಾಲೆ ಥರ ಮಾಡ್ತಿರೋದ್ರಿಂದ ನಾನು ಫಸ್ಟ್ ಇದನ್ನ ಫ್ರೈ ಮಾಡ್ಕೊಳ್ತೀನಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಬಿಸಿಯಾಗಿದ್ದ ಕೂಡಲೇ ಈರುಳ್ಳಿ ಹಾಕಿ, ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ನಂತರ ಬೆಳ್ಳುಳ್ಳಿ ಹಾಕ್ಕೋಬೇಕು. ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಟೊಮೆಟೊನ ಹಾಕ್ಕೊಂಡು ಒಂದೆರಡು ನಿಮಿಷ ಹೀಗೆ ಫ್ರೈ ಮಾಡ್ಕೋಬೇಕು.
ಬೇಳೆ 50% ಅಷ್ಟು ಬೆಂದಿದೆ. ಸೊ ಈಗ ತೊಗರಿ ಬೇಳೆನ ಹಾಕೊಳ್ಳೋಣ ಇದಕ್ಕೇನೆ. ನಾನಿಲ್ಲಿ ಕಡಲೆಬೇಳೆ ತೊಗೊಂಡಿದ್ನಲ್ಲ, ಅದೇ ಅಳತೆ ಅಷ್ಟು ತೊಗರಿಬೇಳೆ ಕೂಡ ತೊಗೊಂಡಿದ್ದೀನಿ. ಅದನ್ನು 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿ, ಕಡಲೆಬೇಳೆ ಕುದೀತಾ ಇದೆ ಅಲ್ವಾ, ಅದೇ ಪಾತ್ರೆಗೆ ಇದನ್ನು ಕೂಡ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದು ಅಷ್ಟೇ ಚೆನ್ನಾಗಿ ಕುಕ್ ಆಗಬೇಕು. ಈ ಬೇಳೆ ಆಗೋದ್ರೊಳಗೆ ನಾನು ಕಡಲೆಕಾಳು husali ಕೂಡ ರೆಡಿ ಮಾಡ್ಕೊಳ್ತೀನಿ. ನಾನಿಲ್ಲಿ ಕಡಲೆಕಾಳನ್ನ ರಾತ್ರಿ ನೆನೆಸಿ ಇಟ್ಟಿದ್ದೆ. ಸೊ ಇದು ಕಡಲೆಕಾಳು ಮುಳುಗೋಷ್ಟು ನೀರು ಹಾಕಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿ ಒಂದು ಲಿಡ್ನ ಮುಚ್ಚಿ ಒಂದೆರಡು ವಿಷಲ್ ಬರೋವರೆಗೂ ಕೂಗಿಸ್ಕೊಳ್ತೀನಿ. ಈಗ ಈರುಳ್ಳಿ ಎಲ್ಲ ಕಂಪ್ಲೀಟ್ ತಣ್ಣಗಾಗಿದೆ ಅಲ್ವಾ, ಸೊ ಜಾರೊಳಗೆ ನಾನು ಸ್ವಲ್ಪ ಶುಂಠಿ ಹಾಕ್ಕೊಳ್ತೀನಿ. ಹಾಗೆ ಹುರಿದಿಟ್ಕೊಂಡಿರುವಂತಹ ಈರುಳ್ಳಿ ಟೊಮೊಟೊ ಎಲ್ಲ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಚಕ್ಕೆ ಪುಡಿ, ಸ್ವಲ್ಪ ಲವಂಗ ಪುಡಿ, ಹಾಗೆ ಒಂದು ಕೈ ಹಿಡಿಯಷ್ಟು ಕಾಯಿ ತುರಿ, ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು, 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತೀನಿ. ನಂತರ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಒಂದು ಫೈನ್ ಪೇಸ್ಟ್ ಆಗೋವರೆಗೂ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಹೇಗೆ ಇದನ್ನು ನೀರನ್ನೆಲ್ಲ ಸೋಸ್ಕೋಬೇಕು ನೀಟಾಗಿ. ನಾನೀಗ ಒಂದು ತೂತು ಜಾಲರಿನ ತೊಗೊಂಡು ಅದಕ್ಕೆ ಬೇಳೆನ ಹಾಕಿ ನೀರನ್ನ ಸಪ್ರೇಟ್ ಮಾಡ್ಕೊಳ್ತೀನಿ. ಒಂದು ಬೇಷನ್ಗೆ ಆ ಬೇಳೆ ಎಲ್ಲ ಹಾಕ್ಕೊಳ್ತೀನಿ. ನಂತರ ಇದಕ್ಕೆ ಒಂದು 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೋಬೇಕು. ನಂತರ ಅರ್ಧ ಭಾಗದಷ್ಟು ತೆಂಗಿನಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ನಾನು ಈ ಲೋಟದ ಅಳತೆಲಿ ಬೇಳೆ ಹಾಕಿದ್ದಲ್ವ, ಸೊ ನಾನಿಲ್ಲಿ 2 ಲೋಟದಷ್ಟು ಬೇಳೆ ಹಾಕಿರೋದ್ರಿಂದ ನಾನಿಲ್ಲಿ 3 ಲೋಟದಷ್ಟು ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬಿಸಿ ಎಲ್ಲ ಆರಬೇಕು, ನಂತರ ಅದನ್ನ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಆಗುತ್ತೆ. ನಂತರ ನಾನಿಲ್ಲಿ ಪಲ್ಯಕ್ಕೋಸ್ಕರ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ 5 ಲೀಟ್ರದ್ದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ ಬಿಸಿಯಾಗಿದ್ದ ಕೂಡಲೇ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾಗಿದ್ದ ಕೂಡಲೇ ಸ್ವಲ್ಪ ಸಾಸಿವೆನ ಹಾಕಬೇಕು. ಸಾಸಿವೆ ಚಟಪಟ ಅಂದ ಕೂಡಲೇ ಕರ್ಬೇವಿನ ಸೊಪ್ಪನ್ನ ಹಾಕಿ ರುಬ್ಬಿಟ್ಕೊಂಡಿರೋಂತಹ ಮಸಾಲೆ ಎಲ್ಲ ಹಾಕಬೇಕು. ಲೋ ಫ್ಲೇಮ್ ಮಾಡಿಕೊಂಡು ಮಸಾಲೆನ ಹಾಕಿ, ಇಲ್ಲಾಂದರೆ ಅದು ಎಲ್ಲ ಕಡೆ ಸಿಡಿಯುತ್ತೆ. ನನಗೂ ಹಾಗೆ ಆಯಿತು. ಸೊ ನಂತರ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ತರಕಾರಿ, ಆ ತರಕಾರಿನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿ, ಹಾಗೆ ನಾವು ತಿಕ್ನೆಸ್ನ ನೋಡಿಕೊಂಡು ಕನ್ಸಿಸ್ಟೆನ್ಸಿನ ಅದಕ್ಕೆ ತಕ್ಕಷ್ಟು ನೀರನ್ನ ಹಾಕ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಲಿಡ್ನ ಮುಚ್ಚಿ ಒಂದು 2 ವಿಷಲ್ ಹೊಡ್ಕೊಂಡ್ರೆ ನಮಗೆ ಪಲ್ಯ ಅನ್ನೋದು ರೆಡಿ ಆಗುತ್ತೆ. ನಾನಿಲ್ಲಿ obbat sambar ಮಾಡೋಕ್ಕೋಸ್ಕರ ಇಲ್ಲಿ ಚಿಕ್ಕ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟು ಆನಿಯನ್ನ ಫ್ರೈ ಮಾಡ್ಕೋಬೇಕಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಬಿಸಿಯಾಗಿದ್ದ ಕೂಡಲೇ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಹಾಕಿ ಒಂದೊಳ್ಳೆ ಅರೋಮ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಒಂದು ಜಾರನ್ನ ತಗೊಂಡು ಅದಕ್ಕೆ ನಾವು ಫ್ರೈ ಮಾಡ್ಕೊಂಡಿದ್ದಂತಹ ಆನಿಯನ್ನೆಲ್ಲ ಟ್ರಾನ್ಸ್ಫರ್ ಮಾಡಬೇಕು. ನಂತರ ನಾನಿಲ್ಲಿ ಟೊಮೊಟೊನ ಬಳಸ್ತಾ ಇದ್ದೀನಿ. ಕೆಲವೊಬ್ಬರು ಹುಣಸೆಹಣ್ಣು ಹಾಕ್ತಾರೆ, ಸೊ ನಾನು ಗ್ಯಾಸ್ಟ್ರಿಕ್ ಅಂತ ಹುಣಸೆಹಣ್ಣು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಹಾಗಾಗಿ ನಾನು 2 ಮೀಡಿಯಮ್ ಸೈಜ್ ಬಾದಾಮಿ ಟೊಮೊಟೊನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೂರಣಕ್ಕೆ ಅಂತ ರೆಡಿ ಮಾಡಿದ್ನಲ್ಲ, ಅದರಲ್ಲೇ ನಾನಿಲ್ಲಿ 1 ಸೌಟಷ್ಟು ಬೇಳೆನ ಹಾಕ್ಕೊಂಡಿದ್ದೀನಿ. ಕಾಲು ಭಾಗದಷ್ಟು ತೆಂಗಿನಕಾಯಿ ತುರಿ. obbat ಸಾಂಬಾರಿಗೆ ತೆಂಗಿನಕಾಯಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ. ನಂತರ ನಾನಿಲ್ಲಿ ಧನಿಯಾ ಪೌಡರ್ನ ಸ್ವಲ್ಪ ಬಳಸ್ತಾ ಇದ್ದೀನಿ, ಅಂದರೆ ಅರ್ಧ ಟೇಬಲ್ ಸ್ಪೂನು. ಯಾಕಂದರೆ ಆಲ್ರೆಡಿ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀವಲ್ಲ, ಹಾಗಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಫೈನ್ ಪೇಸ್ಟ್ ಮಾಡ್ಕೊಂಡು ಬರಬೇಕು. ನಾನಿಲ್ಲಿ ಸಾಂಬಾರು ಮಾಡೋಕ್ಕೋಸ್ಕರ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ಬಿಸಿಯಾಗಿದ್ದ ಕೂಡಲೇ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾಗಿದ್ದ ಕೂಡಲೇ ಸ್ವಲ್ಪ ಸಾಸಿವೆ ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೋಬೇಕು. ನಂತರ ನಾನಿಲ್ಲಿ ಒಂದು ಚಿಕ್ಕ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ಕೊಂಡು ಹಾಗೆ ಒಂದು 4 ಒಣಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಹಾಕಿ ನಂತರ ನಾವು ಜಾರನ್ನ ವಾಶ್ ಮಾಡಿದ ನೀರು ಕೂಡ ಹಾಕ್ಕೋಬೇಕು. ನಂತರ ನಾವು ಬೇಳೆ ಬೇಯಿಸಿದ್ವಲ್ಲ ಒಬ್ಬಟ್ಟಿಗೋಸ್ಕರ, ಆ ಬೇಳೆ ರಸ ಕೂಡ ಅದಕ್ಕೆ ಹಾಕಿ, ನಾವು ಬೇಳೆ ಬೇಯಿಸೋಕ್ಕೋಸ್ಕರ ಆಲ್ರೆಡಿ ಉಪ್ಪು ಹಾಕಿರ್ತೀವಿ. ಸೊ ನೋಡಿ ಮತ್ತೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗಿ ಅದು ಒಂದು 2ರಿಂದ 3 ಕುದಿ ಬರಬೇಕು. ಅಲ್ಲಿವರೆಗೂ ಕುದಿಸಿದ್ರೆ ನಿಮಗೆ obbat sambar ಅನ್ನೋದು ರೆಡಿ ಆಗುತ್ತೆ. ಈಗ ನಮಗೆ palya ರೆಡಿಯಾಗಿದೆ, ಹಾಗೆ obbat sambar ಕೂಡ ರೆಡಿ ಆಯಿತು. ನಾನೀಗ husali ಮಾಡೋಕ್ಕೋಸ್ಕರ ಇಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಕಡಲೆಕಾಳು ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಚೆನ್ನಾಗಿ ಬೆಂದಿದೆ ಕಡಲೆಕಾಳು. ಸೊ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ನಾನು ಇಲ್ಲಿ ಒಂದು ಪ್ಯಾನ್ನ ತೊಗೊಂಡಿದ್ದೀನಿ. ಪ್ಯಾನ್ನ ತೊಗೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಪ್ಯಾನ್ ಬಿಸಿಯಾಗಿದ್ದ ಕೂಡಲೇ, ಎಣ್ಣೆ ಬಿಸಿಯಾಗಿದ್ದ ಕೂಡಲೇ ಸಾಸಿವೆ ಹಾಕಿ, ನಂತರ ಕರ್ಬೇವಿನ ಸೊಪ್ಪನ್ನ ಹಾಕಿ, ಹಾಗೆ ಒಣಮೆಣ್ಸಿನ್ಕಾಯಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಮಗೆ ಈರುಳ್ಳಿ ಬೇಗ ಸಾಫ್ಟ್ ಆಗಬೇಕು ಅಂತೇಳಿದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾನೀಗ ಕಾಲು ಭಾಗದಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಾವು ತೆಂಗಿನಕಾಯಿ ತುರಿನ ಈಗಲೇ ಹಾಕಬೇಕು, ಕೊನೆಯಲ್ಲಿ ಕಡಲೆಕಾಳೆಲ್ಲ ಹಾಕಿದ್ಮೇಲೆ ಹಾಕಿದ್ರೆ ನಮಗೆ ಸ್ವಲ್ಪ ಹೊತ್ತು ಇಡೋಕ್ಕೆ ಬರೋದಿಲ್ಲ, ಹೊರಗಡೆ ಬೇಗ ಹಾಳಾಗುತ್ತೆ. ಸೊ ಹಾಗಾಗಿ ನಾವು ಒಗ್ಗರಣೆಲ್ಲ ಈ ತೆಂಗಿನಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಹಾಗಾಗಿ ಈಗಲೇ ನಾನು ತೆಂಗಿನಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಬೇಯಿಸಿ ಸೋಸಿ ಇಟ್ಕೊಂಡಿದ್ವಲ್ಲ ಕಡಲೆಕಾಳು, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಹಾಕಿದ್ರೆ ನಮಗೆ ಕಡಲೆಕಾಳು husali ಅನ್ನೋದು ರೆಡಿ ಆಗುತ್ತೆ. ಸೊ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಲಿಡ್ನ ಮುಚ್ಚಿ ಒಂದು 2 ನಿಮಿಷ ಚೆನ್ನಾಗಿ ಕುಕ್ ಮಾಡಿಕೊಂಡ್ರೆ ಕಡಲೆಕಾಳು husali ರೆಡಿ ಆಯಿತು ಅಂತ. ನೆಕ್ಸ್ಟ್ ನಾನಿಲ್ಲಿ kadabu ಮಾಡ್ತಾಯಿದ್ದೀನಿ. kadabu ಮಾಡೋಕ್ಕೆ ನಾನಿಲ್ಲಿ 1 ಲೋಟ ಅಳತೆಲಿ ರವೆ ತೊಗೊಂಡಿದ್ದೀನಿ, ಅಂದರೆ ಕಡುಬಿನ ರವೆ. ಸೊ ಹಾಗಾಗಿ 2 ಲೋಟದಷ್ಟು ನೀರನ್ನ ಒಂದು ಪಾತ್ರೆಗೆ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದು ಚೆನ್ನಾಗಿ ಕುದಿ ಬರಬೇಕು. ಒಂದು ಕುದಿ ಚೆನ್ನಾಗಿ ಬಂದಮೇಲೆ ನಾವು 1 ಲೋಟದಷ್ಟು ರವೆ ಇಟ್ಕೊಂಡಿದ್ವಲ್ಲ, ಅಂದರೆ ಅಕ್ಕಿ ರವೆ, ಅದನ್ನು ಒಂದು ಕೈಯಲ್ಲಿ ಹಾಕ್ತಾ ಇನ್ನೊಂದು ಕೈಯಲ್ಲಿ ಮುದ್ದೆ ಕೋರು ಅಂತಲ್ಲ ಅದರಲ್ಲಿ ಚೆನ್ನಾಗಿ ತಿರುಗಿಸ್ಕೋಬೇಕು. ಒಂದು ಗಂಟೆಲ್ದಾಗೆ ಒಂದು ಸ್ವಲ್ಪ ಹೊತ್ತು ಹಾಗೆ ಕೈ ಬಿಡ್ದಲ್ಲೇ ತಿರುಗಿಸ್ತಾ ಇರಬೇಕು. ಸೊ ಅದು ಒಂದು 70 to 80% ಚೆನ್ನಾಗಿ ಅಲ್ಲೇ ಬೇಯ್ಕೋಬೇಕು. ನೆಕ್ಸ್ಟ್ ನಾನು ಇಲ್ಲಿ kadabu ಬೇಯಿಸೋಕ್ಕೋಸ್ಕರ ಕಡುಬಿನ ಪಾತ್ರೆ ತೊಗೊಂಡಿದ್ದೀನಿ. ಕಡುಬಿನ ಪಾತ್ರೆನ ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಒಂದೆರಡು ಲೋಟದಷ್ಟು ಹಾಕಿದ್ರೆ ಆಗುತ್ತೆ. ಮತ್ತು ಸ್ವಲ್ಪ ನಿಂಬೆಹಣ್ಣು ಪೀಸು ಅಥವಾ ಹುಣಸೆ ಹಣ್ಣು ಹಾಕಬೇಕು. ಯಾಕಂತ ಹೇಳಿದ್ರೆ ಅದು ತಳ ಕಪ್ಪಾಗಬಾರ್ದು ಅನ್ನೋ ಕಾರಣಕ್ಕೆ ಆ ಹುಳಿ ಅಂಶನ ಹಾಕುವಂಥದ್ದು. ನಂತರ ಅಲ್ಲಿ ಮಧ್ಯೆ ಒಂದು ಪ್ಲೇಟ್ ಬರುತ್ತಲ್ಲ, ಅದು ಅಡ್ಡ ಪ್ಲೇಟು, ಅದನ್ನ ಇಡಬೇಕು. ನಂತರ ನಾನಿಲ್ಲಿ ಕೂಡಿಸಿಟ್ಕೊಂಡಿದ್ನಲ್ಲ ಕಡುಬಿನ ಹಿಟ್ಟು, ಅದನ್ನು ಚಿಕ್ಕ ಚಿಕ್ಕ ಉಂಡೆನ ಮಾಡಿಕೊಂಡು ಅದರೊಳಗಡೆ ನೀಟಾಗಿ ಫಿಲ್ ಮಾಡಿಕೊಂಡು ಒಂದು 10ರಿಂದ 20 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಾನೀಗ ಅಡುಗೆ ಮಾಡ್ಕೊಳ್ಳೋದ್ರ ಜೊತೆಗೇ ಪೂಜೆಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ನಾನು ಅವತ್ತು ಟಿಫನ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಟಿಫನ್ ಅಷ್ಟೊತ್ತಿಗೆ ನಾನು ಹಬ್ಬನೇ ಮುಗಿಸ್ಕೊಳ್ಳೋಣ ಅಂದ್ಕೊಂಡೆ. ಹೇಗೋ ಪಾಪ ಮಲಗಿರ್ತಾನಲ್ವ, ಅವ್ನು ಎದ್ದೇಳೋ ಹೊತ್ತಿಗೆ ನಾನು ಅಡುಗೆ ಎಲ್ಲ ಮಾಡಿ ಪೂಜೆ ಕೆಲಸ ಮುಗಿಸ್ಕೊಂಡ್ರೆ ಆರಾಮಾಗುತ್ತೆ, ಆಮೇಲೆ ಅವನ್ನ ನೋಡ್ಕೋಬೋದು ಅಂತ. ನಾನು ಗಣಪತಿಗೆ ಇಷ್ಟ ಅಂತೇಳಿ ನೈವೇದ್ಯಕ್ಕೋಸ್ಕರ ಮೋದಕ ಮತ್ತು ಚಕ್ಲಿನ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಮೋದಕನ ಹಿಂದಿನ ದಿನವೇ ಮಾಡ್ಕೊಂಡಿದ್ದೆ, ಆದರೆ ಚಕ್ಲಿ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಅಡುಗೆ ಎಲ್ಲ ಮುಗಿದ್ಮೇಲೆ ಕೊನೆಗೆ ಚಕ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಹೇಗಿದ್ರೂ ಹಿಟ್ಟನ್ನು ನಾನು ಹಿಂದಿನ ದಿನವೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಬಿಳಿ ಎಳ್ಳನ್ನು ಹಾಕ್ಕೊಂಡು ನಂತರ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಚೆನ್ನಾಗಿ ಕಾದಿರೋ ಅಂಥ ಎಣ್ಣೆನ ಒಂದು ಸೌಟಷ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾವೆಷ್ಟು ಚೆನ್ನಾಗಿ ಹಿಟ್ಟನ್ನು ನಾದುತ್ತೀವೋ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಅನ್ಬೋದು. ನಾನು ಆಲ್ರೆಡಿ ಚಕ್ಲಿ ಮಾಡೋದು ಹೇಗೆ ಅಂತ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರು ಆ ವೀಡಿಯೋನ ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಹೋಗಿ ನೋಡಿ. ನಾನು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಅಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರು ಡೈರೆಕ್ಟ್ ಆ ವಿಡಿಯೋ ಓಪನ್ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಡೀಟೇಲಾಗಿ ವಿಡಿಯೋ ಮಾಡ್ತಾಯಿಲ್ಲ. ಸೊ ಎಲ್ಲ ಅಡುಗೆ ಆದಮೇಲೆ ಕೊನೆಗೆ ನಾನೀಗ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಸೊ ಕಣಕ ಕೂಡ ಚೆನ್ನಾಗಿ ನೆಂದಿತ್ತು, ಹಾಗೆ ಹೂರಣ ಕೂಡ ರೆಡಿಯಾಗಿತ್ತಲ್ವ. ಸೊ ನಾನಿಲ್ಲಿ ಒಂದು ಬೌಲಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಒಬ್ಬಟ್ಟಿಗೆ. ಸೊ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ, ನೀವು ಇಲ್ಲಾಂದರೆ ಬಟರ್ ಪೇಪರ್ ತೊಗೊಂಡ್ರೂ ಆಗುತ್ತೆ. ಚೆನ್ನಾಗಿ ಎಣ್ಣೆನ ಹಾಕಿ ಸ್ಪ್ರೆಡ್ ಮಾಡಿ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಸ್ಪ್ರೆಡ್ ಮಾಡ್ಕೋಬೇಕು. ನಂತರ ಹೂರಣನ ಅದರೊಳಗೆ ಇಟ್ಟು ಪೂರ್ತಿ ಕಂಪ್ಲೀಟ್ ಕವರ್ ಮಾಡಿ ತುಂಬ ತೆಳುವಾಗಿ ತಟ್ಕೋಬೇಕು. ನೋಡಿ, ಹೀಗೆ ನಿಧಾನಕ್ಕೆ ತಟ್ಕೊಂಡ್ರೆ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಮೇಯ್ನ್ ಇದಕ್ಕೆ ಕಣಕ ಅಂತೀವಲ್ಲ, ಅಂದರೆ ಮೈದಾ ಹಿಟ್ಟು ಚೆನ್ನಾಗಿ ನೆಂದಿರಬೇಕು. ಹಾಗೆ ಹೂರಣನೂ ಅಷ್ಟೇ ಮೀಡಿಯಮ್ ಆಗಿ ತಿಕ್ನೆಸ್ ಆಗಿ ಇರಬೇಕು. ಒಬ್ಬೊಬ್ಬರು ತೆಳುವಾಗಿ ಮಾಡ್ಕೋತಾರೆ, ಹಾಗೇನಾದರೂ ಆದರೆ ಒಬ್ಬಟ್ಟು ನೀಟಾಗಿ ಬರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಇದನ್ನು ಹಂಚ ಮೇಲೆ ಹಾಕಿ, ಅಂದರೆ ತವಾದಲ್ಲೇ ಹಾಕಿ ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ಆಯಿತು. ಸೊ ನಾನಿಲ್ಲಿ ಎಡೆಗೆ ಎಷ್ಟು ಬೇಕೋ ಅಷ್ಟೇ ಒಬ್ಬಟ್ಟನ್ನ ರೆಡಿ ಮಾಡಿಕೊಂಡೆ. ಪೂಜೆ ಎಲ್ಲ ಆದಮೇಲೆ, ತಿಂಡಿ ಕೂಡ ಆದಮೇಲೆ ನಾನು ಆಮೇಲಿಂದ ಒಬ್ಬಟ್ಟನ್ನ ಫ್ರೀ ಆದಮೇಲೆ ಮಾಡಿಕೊಂಡೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ. ನಾನಿಲ್ಲಿ ಹಬ್ಬದ ಅಡುಗೆ ಅಂತೇಳಿ ಒಬ್ಬಟ್ಟು ಮಾಡಿದೆ, ಹಾಗೆ Kosambari, ಹಾಗೆ obbat sambar, husali ಮಾಡಿದೆ, ಹಾಗೆ kadabu ಮತ್ತು palya ನ ಮಾಡಿದಂಥದ್ದು. ನೀವೆಲ್ಲ ನೋಡಿದ್ರೆ ಅಲ್ವಾ ಈ ರೆಸಿಪಿನ. ಹಾಗೆ ಸ್ವಲ್ಪ ರೈಸ್ ಮಾಡಿಕೊಂಡೆ. ನಂತರ ಪಾಪು ಗೌರಿ ಎಳೆನ ಕಟ್ಟು ಅಂತ ಹೇಳ್ತಾ ಇದ್ದ. ಅಂತೇಳಿದ್ರೆ ನಾವೆಲ್ಲ ಕಟ್ಕೊಂಡಿದ್ವಲ್ಲ, ಅದು ಕಲರ್ ಬಿಡ್ತಾಯಿತ್ತು ಅಂತೇಳಿ ನಾನು ಅವನಿಗೆ ಕಟ್ಟಿರಲಿಲ್ಲ. ಬಟ್ ನಮ್ಮ ಕೈಯಲ್ಲಿ ನೋಡಿ ಬೇಕು ಅಂತ ಹಠ ಮಾಡ್ದೆ, ಹಾಗಾಗಿ ಕಟ್ಟಿದೆ.
ನಂತರ ಪೂಜೆಗೆಲ್ಲ ರೆಡಿ ಮಾಡಿ ಮಾಡಿರೋ ಅಂತಹ ಅಡುಗೆನೆಲ್ಲ ನೈವೇದ್ಯಕ್ಕೆ ಅಂತೇಳಿ ಇಟ್ಟು ನಾವು ಪೂಜೆನ ಮಾಡಿದ್ವಿ. ನಮ್ಮನೇಲಿ ಹೀಗೆ ganesha ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಅತ್ತೆ ಮನೇಲಿ ಗಣಪತಿ ಕೂರಿಸ್ತಾರೆ, ಹಾಗಾಗಿ ನಾವಿಲ್ಲೇನು ಗಣಪತಿ ಕೂರಿಸೋದಿಲ್ಲ. ಯಾವಾಗಲೂ ಹಬ್ಬಕ್ಕೆ ಅಲ್ಲಿಗೆ ಹೋಗ್ತೀವಿ. ಆದರೆ ಈ ವರ್ಷ ಹಸ್ಬೆಂಡ್ಗೆ ರಜೆ ಇರಲಿಲ್ಲ, ಹಾಗಾಗಿ ಇಲ್ಲೇ ಹಬ್ಬನ ಮಾಡ್ಕೊಂಡ್ವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching this video. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care.